ಹಾಯ್ ಹಲೋ ನಮಸ್ತೆ ಗೆಳೆಯರೆ, ನಿಮ್ಮ Agri Tech Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಏನಪ್ಪ ಮಾಹಿತಿ ಕೊಡೋಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ಸುಮಾರು ಒಂದು ನಾಲ್ಕೈದು ವಿಲೇಜು ಇವತ್ತು ಒಂದು ಕಂಟೆಂಟ್ಗೋಸ್ಕರ ಓಡಾಡಿದ್ದಾಯಿತು. ಸೊ ಇದರಲ್ಲಿ ನೋಡೋದಾದರೆ ಪ್ರಮುಖವಾಗಿ ಎಲ್ಲ ಕಡೆನೂ ಬಂದು ಇರುವಂಥ ಬೆಳೆಗಳು ಯಾವುದಪ್ಪ ಅಂತ ಹೇಳಿದ್ರೆ ಸೇವಂತಿಗೆ, ಕ್ಯಾರೆಟು, ಅದಾದ ನಂತರ ಕ್ಯಾಪ್ಸಿಕಮ್ ಬೆಳೆಗಳನ್ನ ಯಥೇಚ್ಛವಾಗಿ ನೋಡಿದ್ರಿ. ಸೊ ಟೊಮೊಟೊ ಬೆಳೆಗಳನ್ನ ನೋಡೋದು ಗಮನಿಸೋದಾದ್ರೆ ಸ್ವಲ್ಪ ಬೆರಳೆಣಿಕೆಯಷ್ಟು ತೋಟಗಳು ಮಾತ್ರ ಕಾಣಿಸ್ಕೊಂಡ್ವು. ಅದರಲ್ಲಿ ಒಂದು ನಾಲ್ಕೈದು ತೋಟ ಕಾಣಿಸ್ತು. ಸೊ ಯಾರೂ ಫಾರ್ಮರ್ಸ್ ಇರಲಿಲ್ಲ. ಒಂದು ಕಡೆ ಏನೋ ಒಂದು ಫಾರ್ಮರ್ ಸಿಕ್ಕಿದ್ರು. ಸೊ ಬಿಗಿನಿಂಗ್ ಸ್ಟೇಜಲ್ಲಿ ಇದೆ ಈಗ ಗಿಡ. ಈಗ ಗಮನಿಸೋದಾದ್ರೆ ಗಿಡಕ್ಕೆ ಎಷ್ಟು ದಿನ ಆಗಿದೆ, ಸೊ ತಳಿ ಯಾವುದು, ಸೊ ಇನ್ನೆಲ್ಲ ವಿಚಾರಗಳು ಬಂದು ರೈತರ ಜೊತೆನೇ ಮಾತಾಡಿ ಇವಾಗ ಮಾಹಿತಿ ತಿಳ್ಕೊಳ್ಳೋಣ. ಇನ್ನು ಬೆಳೆ ಪ್ಲಾಟ್ ಪೂರ್ತಿ ನೋಡೋದಾದ್ರೆ ಈ ರೀತಿ ಇದೆ. ಈಗ ಇನ್ನೇನು ಕಡ್ಡಿಗಳೆಲ್ಲ ರೆಡಿ ಮಾಡ್ತಾ ಇದ್ದಾರೆ ಫಸ್ಟ್ ಕಟ್ ಹಾಕೋದಕ್ಕೆ. ಸೊ ಬನ್ನಿ ರೈತರ ಹತ್ರ ಮಾತಾಡೋಣ. ಈಗ ಗಿಡದ ಬೆಳವಣಿಗೆ ಎಲ್ಲ ನೋಡೋದಾದ್ರೆ ಈ ರೀತಿಯಲ್ಲಿದೆ. ಸುಮಾರು ಜನ ಏನಪ್ಪ ಅಂತ ಹೇಳಿದ್ರೆ, ಕೆಲವೊಬ್ರು ಸಸಿಗಳಿಗೆ ಬಿಗಿನಿಂಗ್ ಸ್ಟೇಜಲ್ಲೇ ಬುಡಗಳಿಗೆಲ್ಲ ಮಣ್ಣು ಹಾಕಿ ಗಿಡನೆಲ್ಲ ಹಾಳು ಮಾಡ್ಕೋತಾ ಇದ್ದೀರಾ. ಸೊ ಕೆಲವೊಬ್ರು ಕ ನನಗೆ ವಾಟ್ಸಪ್ ಮಾಡಿದ್ದೀರಲ್ವಾ, ಸೊ ಅಂಥವ್ರಿಗೆಲ್ಲ ಯೂಸ್ ಆಗುತ್ತೆ. ಗಿಡದ ಬುಡಕ್ಕೆ ಆದಷ್ಟು ಈ ಸ್ಟೇಜಲ್ಲೆಲ್ಲ ಮಣ್ಣೆಲ್ಲ ಕೊಡೋಕೆ ಹೋಗಬೇಡಿ. ಬುಡಗಳಿಗೆ ಮಣ್ಣು ಕೊಡೋದು ಯಾವಾಗಪ್ಪ ಅಂತ ಹೇಳಿದ್ರೆ, ಮಳೆಗಾಲದಲ್ಲಿ ಉತ್ತಮವಾದ ತೇವಾಂಶ ಇರೋ ಟೈಮಲ್ಲಿ ಕೊಟ್ಟರೆ ಉತ್ತಮವಾಗಿರ್ತದೆ. ಈ ಬಿಸಿನಲ್ಲಿ ಏನಾದರೂ ಕೊಟ್ಟರೆ ಕಾಂಡ ಕೊಳೆ ರೋಗ ಜಾಸ್ತಿ ಆಗುತ್ತೆ, ಸಸಿಗಳು ಅಂಟ್ಕೊಳ್ಳೋದು ತೊಂದರೆ ಆಗುತ್ತೆ. ಸೊ ಇದು ಇದೆಲ್ಲ ಮಾಹಿತಿ ಆಮೇಲೆ ನೋಡೋ ಮಾತಾಡೋಣ. ಈಗ ರೈತರ ಜೊತೆ ಮಾತಾಡ್ಬಿಡೋಣ ಬನ್ನಿ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಸರ್.
ಅಣ್ಣ ನಿಮ್ಮ ಹೆಸರು, ನಿಮ್ಮ ಊರು ಅಣ್ಣ?
ಮಂಜುನಾಥ ದ್ಯಾಪಸಂದ್ರ.
ಹ್ಞೂ ಅಣ್ಣ, ಈಗ ಟೊಮೊಟೊ ಈ ಬಿಸಿನಲ್ಲಿ ಈ ವೈರಸ್ಸು ಅದು ಇದು ಅಂತ ಸುಮಾರು ಜನ ಹೇಳ್ತಾ ಇರ್ತಾರೆ. ಸೊ ಇದರಲ್ಲಿ ನೀವು ಟೊಮೊಟೊ ಬೆಳೆಯೋದಕ್ಕೆ ಮುಂದಾಗಿದ್ದೀರಾ.
ಹೌದು ಸರ್.
ಮೊದಲನೇದಾಗಿ ನೀವು ಸೆಲೆಕ್ಟ್ ಮಾಡ್ಕೊಂಡಿರುವಂಥ ತಳಿ ಯಾವ್ದು ಅಣ್ಣ?
ಬಾಹು ಅಂತ
ಬಾ ಅಣ್ಣ, ಈಗ ಒಟ್ಟಾರೆ ಎಷ್ಟು ವಿಸ್ತೀರ್ಣಕ್ಕೆ ನೀವು ಟೊಮೊಟೊ ಹಾಕಿದ್ದೀರಣ್ಣ ಈಗ?
ಸರ್. ಒಂದು ಒಂದು ಎಕರೆ ಬರ್ತದೆ, ಒಂದು ಒಂದು ಗುಂಟೆ ಕಮ್ಮಿ.
ಒಂದು ಎಕರೆ. ಅಣ್ಣ ಎಷ್ಟು ಸ ಎಷ್ಟು ಎಷ್ಟು ಸಸಿ ಕೂಡ್ಸಿದ್ದೀರಣ್ಣ?
ಐ ಐದು ಸಾವಿರ ಸಸಿ ಸಸಿ
ಐದು ಸಾವಿರ ಸಸಿ. ಅಣ್ಣ ಇನ್ನು ಸಾಲಿಂದ ಸಾಲಿಗೆ ಅಂತರ ಎಷ್ಟು ಕೊಟ್ಟಿದ್ದೀರಣ್ಣ?
ಐದೂವರೆ ಅಡಿ, ಐದೂವರೆ ಅಡಿ.
ಐದೂವರೆ ಅಡಿ. ತುಂಬಾನೇ ಡಿಸ್ಟೆನ್ಸ್ ಕೊಟ್ಟಿದ್ದೀರಾ, ಏನಣ್ಣ ಕಾರಣ? ಇನ್ನೂ ಹತ್ತತ್ರ ಹಾಕ್ತಾರಲ್ವಾ?
ಹತ್ತತ್ರ ಹಾಕ್ತಾರೆ ಅಂತಂದರೆ ಈ ಬೇಸಿಗೆ ರಷ್ಟು ಗಾಳಿ ವಾತಾವರಣ, ನಮ್ಗೆ ಓಡಾಡೋದಕ್ಕೆ ರಷ್ಟು ರೋಗ ರಜನೆ ಒಂದೆಲ್ಲ ಉಳಿತಾಯ ಇದು ಆಗ್ತದೆ ಅಂತ ಕೆಲವರೆಲ್ಲ ಇವಾಗ ನಮ್ಮ ಕಡೆ ಎಲ್ಲ ನಾಲ್ಕು ಅಡಿಕೆ ಮೂರು ಅಡಿಕೆ ಹಾಕ್ತಾಯಿದ್ರು.
ಹ್ಞೂ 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 ಹಾಂ
ಆಗಲೂ ಐದೂವರೆ ಆರು ಅಡಿ ಬರ್ತದೆ.
ಹಾಂ
ದೂರನ ಅಂತರ ಇರಲಿ ಅಂತಂದ್ಬಿಟ್ಟು
ಇರಲಿ ಇರಲಿ ಅಣ್ಣ, ಹಿಂಗೆ ಇರಬೇಕು. ಎಷ್ಟೇ ನಾವು ಜಾಸ್ತಿ ಹತ್ತತ್ರ ಹಾಕ್ಬಿಟ್ರೂ ಒಂದು ಮುಕ್ಕಾಲು ಅಡಿ.
ನಾರು ನಾರು ನಿಂಕ ನಾರ್ಕ ಒಂದು ಮುಕ್ಕಾಲು ಅಡಿ ಒಂದೂವರೆ ಅಡಿ ಬರ್ತದೆ.
ಹ್ಞೂ
ಆಗಿದೆ. ನಾವು ಫಸ್ಟು ಕೋಳಿ ಗೊಬ್ಬರ ಹಾಕುವಂತ ಕೇಳೋ ಕೆಲವರೆಲ್ಲ ಹೇಳಿದ್ರು, ಕೋಳಿ ಗೊಬ್ಬರ ಬಿಸಿಗೆ ಬೇಸಿಗೆನಲ್ಲಿ ಪ್ರಯೋಜನ ಬರಲ್ಲ, ಈ ಬುಡರೋಗ, ಈ ಕಾಯಿ ಬಂದಾಗ ಅಕಸ್ಮಾತ್ ಮಳೆ ಬಿದ್ದರೆ ಡ್ಯಾಮೇಜ್ ಕಾಯಿ ಇದು ಬರ್ತದೆ, ನಾರು ಕೂಡ ಅಂಟಲ್ಲ ಅಲ್ಲ ಅಂತ ಹೇಳಿಬಿಟ್ಟು ಬೇರೆ ತಿಪ್ಪೆ ಗೊಬ್ಬರ, ಬೇವಿನ ಹಿಂಡಿ, ಡಿ ಎ ಪಿ ಇಷ್ಟು ಮಾತ್ರ ಇದು ಮಾಡಿದರೆ.
ಹ್ಞೂ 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 ಇಷ್ಟು ಮಾತ್ರ ಕೊಟ್ಟಿದೆ. ಹಾಂ
ಮಣ್ಣು ಮಣ್ಣಿಗೆ ಹಾಕಿರೋದು.
ಹ್ಞೂ
ಮೊನ್ನೆ ಅದು ಒಂದು ಒಂದು ಗೊಬ್ಬರ ಬಿಟ್ಟರೆ ಒಂದು ಕೆ ಜಿ ಅಷ್ಟೇ.
ಹಾಂ, ಹ್ಯೂಮಿಕ್ ಆ್ಯಸಿಡ್.
ಅದ್ರ ಹೆಸರು ಯೂಮಿಕ್ ಆಸಿಡ್ ಅಂತ ಅಂತಂದ್ಬಿಟ್ಟು.
ಸರಿ ಅಣ್ಣ, ಈಗ ಒಂದು ಈ ಬೆಳೆಗೆ ನೋಡೋದಾದ್ರೆ ಎಷ್ಟು ದಿನ ಆಗಿದೆ ಅಣ್ಣ?
ಇದನ್ನು ಹದಿನೈದು ದಿವಸಕ್ಕೆ ಹದಿನಾರು ದಿವಸ ಆಗಿದೆ, ಹದಿನಾರು ದಿವಸ ಆಗಿದೆ.
ಹದಿನೈದು ದಿವಸದಿಂದ ಹದಿನಾರು ದಿವಸ. ಅಣ್ಣ, ಈಗ ಮೊದಲನೇದಾಗಿ ನಮಗೆ ಚಿಕ್ಕ ಗಿಡಗಳಲ್ಲಿ ಬರುವಂಥ ತೊಂದರೆಗಳೇನಣ್ಣ?
ಬೇರೆ ಗಿಡಗಳು ಬಂದಿರೋದು ಅಂತಂದರೆ ರಷ್ಟು ರಂಗೋಲಿ ಬರ್ತದೆ.
ಹ್ಞೂ
ಅದು ಬಿಟ್ಟರೆ ಅಂತಂದರೆ ಬೇರೆದೆಲ್ಲ ಈ ಸೊಳ್ಳೆ, ವೈಟ್ ಸೊಳ್ಳೆ ಏನಾನ ಅಕ್ಕಪಕ್ಕ ತೋಟಗಳಷ್ಟು ಮಾಡಿ ಗಿಡ ಅವು ಏನಾನ ಇದ್ದರೆ ಕಸ ಕಡ್ಡಿ ಅಷ್ಟಿದ್ರೆ ಅಂತಂದರೆ ಹಸಿರು ರೋಗ ಬರ್ತದೆ, ಹಸಿರು ಸೊಳ್ಳೆ.
ಹ್ಞೂ ಹ್ಞೂ ಹಸಿರು ಸೊಳ್ಳೆ. ಹಾಂ.
ಅದು ಬಿಟ್ಟರೆ ಅದಂತಿಲ್ಲ.
ಹ್ಞೂ
ನೀರು ಡೈಲಿ ಒಂದು ಹತ್ತು ಇಪ್ಪತ್ತು ಇಪ್ಪತ್ತು ನಿಮಿಷ ಬಿಡ್ತೀರಿ
ಸೈ
ನೀರು.
ಡೈಲಿ.
ಹಾಂ ಅಣ್ಣ, ಈಗ ಸಸಿ ನಾಟಿ ಮಾಡಿದಾಗಿಂದ ಡ್ರಿಪ್ ಗೊಬ್ಬರ ಆಗಲಿ ಏನಾದರೂ ಆಗಲಿ ಕೊಟ್ಟಿದ್ದೀರಾ?
ಡ್ರಿಪ್ ಗೊಬ್ಬರ ಎಲ್ಲ ಬಿಟ್ಟಿರಲಿಲ್ಲ, ಇನ್ನೂ ಬಿಟ್ಟಿರಲ್ಲ.
ಇನ್ನೂ ಬಿಟ್ಟೇ ಇಲ್ಲ. ಹಾಂ.
ಡ್ರೆಂಚಿಂಗ್ ಅಂತ ಏನಾದ್ರು ಮಾಡಿದಾರೆ ಸರ್?
ಡ್ರಂಚಿಂಗ್ ಅಂತ ಮಾಡಿರೋದು ಅಂತಂದರೆ ಫಸ್ಟು ಅದೇ ನಾರು ನಾಟಿ ಮಾಡಿದ್ಮ್ಯಾಗ ಮತ್ತೆ ಅದೇ ಬೇರೆ ನೀರು ಕೊಟ್ಟರೆ ಅದು ನೀರು ಕೊಟ್ಟಿದ್ದಾದ್ಮೇಲೆ ಎಂಟರಿಂದ ಒಂಬತ್ತು ದಿನ ಒಳಗಡೆ ಬೇರೆ ಸಗಣಿ, ನಮ್ಮ ಹಸು ಸಗಣಿ ಕಲಸ್ಬಿಟ್ಟು ಚೆನ್ನಾಗೆ ತೆಳುವು, ಅದು ಮಂದ ಬಿಟ್ಟರೆ ಗೆದ್ಲುಳುವು ಅದ ಎತ್ತಾರೆ ಅಂತೆಲ್ಲ ಹೇಳಿದ್ರು.
ಹ್ಞೂ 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 ಹ್ಞೂ
ಬೇರೆ ಜಾಸ್ತಿ ತೆಳುವು ಮಾಡ್ಕೊಂಡು ಏನೋ ಭೂಮಿ ಕೊಳ್ಳು ಕೊಡ್ತದೆ ಅಂತ ಹೇಳ್ಬಿಟ್ಟು ಡ್ರಂಚಿಂಗ್ ಮಾಡಿದಿರಿ.
ಹ್ಞೂ ಹ್ಞೂ
ಬರೀ ಸಗಣಿ ಮಾತ್ರ ಕಲಸಿ
ಬರೀ ಸಗಣಿ ಮಾತ್ರ.
ಹ್ಞೂ
ಈ ಜೀವಾಮೃತ ಅಂತಾರಲ್ಲ, ಆ ಥರ ಏನು ಮಾಡಿಲ್ಲ ನೀವು?
ಆ ಥರ ಎಲ್ಲ ಇಲ್ಲಿಂದ ಮಾಡ್ತೀನಿ ಇನ್ನಷ್ಟೇ ಮಾಡಬೇಕು.
ಅಂದ್ರೆ ಈಗ ಸದ್ಯಕ್ಕಿನ್ನ ಕೆಮಿಕಲ್ ಏನು ಹಾಕಿಲ್ಲ, ಡ್ರೆಂಚಿಂಗ್ ಕೆಮಿಕಲ್ ಡ್ರೆಂಚಿಂಗ್ ಮಾಡಿಲ್ಲ, ಬರೀ ಸಗಣಿನೇ ಮಾಡಿ ಮಾಡಿದ್ರ.
ಕೆಮಿಕಲ್ಲಿಂದ ಏನು ಬಿಟ್ಟಿರ್ಲೇನಿಲ್ಲ, ಡ್ರಂಚಿಂಗ್ ಮಾಡಿರಲ್ಲ,
ಆದ್ರೆ ಇದನ್ನ ಯಾರಾದ್ರೂ ಕೇಳಿದ್ರ ಅಥವಾ ಎಲ್ಲಾದ್ರು ಮಾಡಿರೋದು ನೋಡಿದ್ರ ನೀವು ಈ ಥರ?
ಸಗಣಿ ಮಾತ್ರ. ಇಲ್ಲ ಸರ್, ಬೇರೆ ಜೀವಾಂಶ ಅಂತಂದ್ರೆ ಬೇರೆಯವ್ರಿಗೆಲ್ಲ ಬಿಡ್ತಾರೆ. ಹಿಂಗೆ ಮಾಹಿತಿ ನಮ್ಮ ಫ್ರೆಂಡು ಒಬ್ರು ಇದ್ರು, ಅವರು ಪೂಜನಗರ ಜನದವರು, ಅವ್ರದ್ದು ಇದೇ ಥರ ಇದು ಹೇಳಿದ್ರು. ಬೇಸಿಗೆಗೆ ಅವ್ರು ಮಾಡಿದ್ದಂತೆ ಹೋದ ವರ್ಷ ನಾರು ಭೂಮಿ ಕೋಲ್ಡ್ ಕೊಡ್ತದೆ ಇದೇ ಟೈಮ್ ಈ ಕ್ಲೈಮೇಟ್ ಸಮ್ಮರ್ ಆಗ, ಅದಕ್ಕೆ ತುಣುಕು ಕೊಡ್ತದೆ, ನಾರು ಒಂದು ವೇಸ್ಟೇಜ್ ಹೋಗಲ್ಲ ಅಂತ ಹೇಳ್ಬಿಟ್ಟು ಅವ್ರ ಐಡಾಮಿಂಕ ನಾವು ಬರೇ ಸಗಣಿ ತೆಳುವು ಅಂದರೆ ಮಂದ ಬಿಡು ಕೊಡ್ದಂತೆ ತೆಳುವಾಗಿ
ತೆಳುವಾಗಿ ಪಾನಕದ ಥರ ಕೊಟ್ಟಿದ್ದೀರ, ಶರ್ಬತ್ ಥರ
ಪಾಣಕ್ಕೆ ತ ಪಾಣಕ್ಕೆ ಥರ ಕೊಟ್ಟಿದ್ರಿ.
ಹ್ಞೂ
ಯಾಕಂದರೆ ಮಂದಗ ಕೊಟ್ರೆ ಅಂತಂದರೆ ಈ ಅದೇ ಸಗಣಿ ಉಳುವು ಅವು ಗೆದ್ಲು ಬರ್ತದೆ, ತಯಾರಾಗ್ತದೆ ಅಂತೆ.
ಕೊಡಲ್ಲ. ಹಾಂ ಹಾಂ ಹೌದೌದು, ಗೆದ್ಲು ಬರುತ್ತೆ
ಮಂದಗ ಇದ್ರೆ ಅಂತಂದ್ರೆ ಬರೇ ಅದೇ ಬಿಟ್ರೆ ಅಂತಂದ್ರೆ ಅದರಿಂದ ತೆಳುವಾಗಿ ಒಂದು ಎಕರೆಕ ಹತ್ತರಿಂದ ಹದಿನೈದು ಕೆ ಜಿ ಸಗಣಿ ಒಂದ್ಸಲ ಕೊಟ್ಟಿದ್ದೀರಿ.
ಅಷ್ಟೇ. ಒಂದು ಸಲ ಕೊಟ್ಟಿದ್ರು ಅಷ್ಟೇ.
ಮತ್ತೆ ಅಣ್ಣ, ಇನ್ನು ಔಷಧಿ ವಿಚಾರಕ್ಕೆ ಬಂದಾಗ ಒಂದು ಎಷ್ಟು ಸ್ಪ್ರೇ ಕೊಟ್ಟಿದ್ದೀರ ಅಣ್ಣ ಈಗ ಹದಿನೈದು ದಿವಸಕ್ಕೆ?
ಹದಿನೈದು ದಿವ್ಸಕ್ಕೆ ಎರಡು ಗೀತ ಸ್ಪ್ರೇ ಮಾಡಿದಿರಿ, ಎರಡು ಸತಿ.
ಎರಡು ಸಲ ಮಾಡಿದ್ದೀರ. ಈಗ ಕಡ್ಡಿಗಳು ಎಲ್ಲ ಈಗ ರೆಡಿ ಮಾಡ್ತಾ ಇದ್ದೀರ ಅಣ್ಣ?
ಹ್ಞೂ ಮಾಡ್ತಾಯಿದ್ದೀರಿ ಸರ್, ನೋಡಿ ಹತ್ತು ಕಡೆ ಎಲ್ಲ ಮಾಡ್ತಾಯಿದ್ದೀರಿ ಎಲ್ಲ.
ಹ್ಞೂ
ಇನ್ನೊಂದು ಎರಡು ಮೂರು ದಿವ್ಸಕ್ಕೆ ಹಾಕ್ಬಿಟ್ಟು ಒಂದೊಂದು ತಟ ಕಟಾಕ್ ಹಾಕ್ತೀರಿ.
ಹಾಂ. ಇವಾಗ ಈ ಕಾಂಡ ಕೊಳೆ ರೋಗ ಅಂತಾರಲ್ವಾ, ಈ ಸಸಿ ಸಾಯೋ ಅಂಥದ್ದು, ಅಂತ ತೊಂದರೆ ಏನಾದರೂ ಕಾಣಿಸ್ಕೊಂತ ನಿಮಗೆ?
ಹಾಂ ಹಾಂ ಇಲ್ಲ, ನಮಗೆ ಇದು ಯಾವುದು ತೊಂದರೆ ಅಂತ ಕಾಣಿಸಲ್ಲ, ಇಲ್ಲ
ಹಾಂ, ಸಸಿ ಯಾವುದು ಅಷ್ಟೊಂದು ಹೋಗ್ಲಿಲ್ಲ.
ಹೋಗ್ಲಿಲ್ಲ.
ಹಾಂ, ಖಂಡಿತ ಅಣ್ಣ, ಅದೊಂದು ಮುಖ್ಯವಾಗಿರ್ತದೆ. ಯಾಕಂತ ಹೇಳಿದ್ರೆ ಸಸಿ ನಾಟಿ ಮಾಡೋದ್ಮೇಲೆ ಬೇಸಿಕ್ ಪ್ರಾಥಮಿಕ ಹಂತದಲ್ಲೇ ಒಂದು ಹತ್ತರಿಂದ ಹನ್ನೆರಡು ದಿನದಲ್ಲೇ ಸಸಿ ಹೋಗೋ ತೊಂದರೆ ಜಾಸ್ತಿ ಕಾಣಿಸ್ಕೊತದೆ.
ಜಾಸ್ತಿ ಆಗ್ತದೆ. ಅದು ಸಸಿ ಉಣುವಾಗ ನಾವು ತುಂಬ ತಾಮರ್ಲಿ ತಾ ಇದುವಾಗ್ಲಿ ಅಂತ ಹೇಳ್ಬಿಟ್ಟು ತುಂಬ ನೀರು ಬಿಟ್ರಂತಂದರೆ ಅದು ನೀರಾಂಶ ಜಾಸ್ತಿ ಆಗಿ ಬೇರೆ ಆವಾಗ ಈ ಗಿಡ ಕಾಂಡ ಕಡಿಮೆ ಇರ್ತದಲ್ಲ, ಅದು ಕೊಳ್ತೋಗ್ಬಿಡ್ತದೆ.
ಹಾಂ ಹ್ಞೂ ಹಾಂ, ಕೊಳ್ತೋಗ್ಬಿಡ್ತದೆ. ಹಾಂ.
ಅದು ಆದ್ರಿಂದ ದಿನ ಸಸಿನಾಗ ಒಂದು ಹತ್ತು ದಿವಸ ಒಂದು ನಾಟಿ ಮಾಡಿ ಹತ್ತು ಅದು ಹನ್ನೆರಡು ದಿವಸ ಗಂಟ ಸ್ವಲ್ಪ ಸ್ವಲ್ಪನೇ.
ಹ್ಞೂ ಹ್ಞೂ ಸ್ವಲ್ಪ ಸ್ವಲ್ಪ ಅಂದರೆ ಒಂದು ಎಷ್ಟು ಎಷ್ಟೆಷ್ಟು ಹೊತ್ತು ಕೊಡ್ತೀರಾ?
ಫಸ್ಟು ಫುಲ್ಲು ನಾವು ನಾಟಿ ಮಾಡೋಕ್ಕೆ ಮೊದಲು ಫುಲ್ ಬೆಡ್ಡೆಲ್ಲ ಪೂರ್ತಿ ನೆನಿಬೇಕು.
ಹಾಂ.
ನಾಟಿ ಮಾಡಿದ್ಮೇಲೆ ಒಂದು ಸತಿ ಟೆಂಚಿಂಗ್ ಮಾಡಿಬಿಟ್ಟು ಒಂದು ಸತಿ ನೀರು ಹಾಯಿಸ್ಬಾರ್ದು.
ಹ್ಞೂ.
ಆಮೇಲೆ ಹತ್ತು ಹತ್ತು ನಿಮಿಷ
ಇವಾಗ ಫಸ್ಟು ನಾಟಿ ಮಾಡೋಕೆ ಮೊದಲು ಫುಲ್ಲಾಗಿ ನೀರು ಕೊಟ್ಬಿಟ್ಟು ಆಮೇಲೆ ಸಸಿ ನಾಟಿ ಮಾಡಿಬಿಟ್ಟು ನೀರು ಕೊಡಬಾರ್ದು, ಡ್ರಿಂಚಿಂಗ್ ಮಾಡಬೇಕು.
ಫುಲ್ಲಾಗಿ ನೀರು ಕೊಟ್ಬಿಟ್ಟು ಅದು ಸಸಿ ಡ್ರೆಂಚಿಂಗ್ ಮಾಡಬೇಕು.
ಪ್ರತಿ ಗಿಡಕ್ಕೂ ಅಟ್ಬೇಕಾ?
ಪ್ರತಿ ಗಿಡಕ್ಕೆ ಅಟ್ಟಬೇಕು ಒಂದೊಂದು ಗ್ಲಾಸು, ಒಂದು ಟೀ ಗ್ಲಾಸು ಸ್ವಲ್ಪ ಆ ಥರ ಎಲ್ಲ ನಾವು ಇವತ್ತು ನಾಟಿ ಮಾಡಿದಂದರೆ ನಾಳೆ ಕೊಟ್ಟುಬಿಟ್ಟು ಆಮ್ಯಾಕೆ ಒಂದು ದಿವಸ ನಾನು ನೀರು ಡ್ರಿಪ್ಪಲ್ಲಿ ಬಿಡಲ್ಲ, ಏನಿಲ್ಲ ಏನಿಲ್ಲ.
ಎಷ್ಟು ಒಂದೊಂದು ಗ್ಲಾಸ್ ಹಾಕ್ತೀರಾ? ಹಾಂ. ಎಷ್ಟು ದಿನ ಹಾಕ್ತೀರಣ್ಣ ಆ ಥರ? ಹ್ಞೂ ಹ್ಞೂ ಹ್ಞೂ
ಮಸ್ನೇ ದಿನ ನಿಂಗೆ ಕಷ್ಟ ಹತ್ತು ಹತ್ತು ನಿಮಿಷ ಅವರ ಗಿಡ ಅವರೇಜ್.
ಹ್ಞೂ ದಿನ ಸ್ವಲ್ಪ ಸ್ವಲ್ಪ.
ಹ್ಞೂ ಅಂದರೆ ಕ್ಯಾನ್ಸಲ್ ಮಾ ಬಿಡ್ದಿರಂಗೂ ಇರ್ಕೊಡ್ದು, ಬಿಟ್ಟಂಗೂ ಇರ್ಕೊಡ್ದು.
ಹಾಂ. ಹೆಂಗಂತ ಹೇಳಿದ್ರೆ ಜಾಸ್ತಿ ತ್ಯಾವನೂ ಆಗಂಗಿಲ್ಲ, ಕಡಿಮೆನೂ ಮಾಡಂಗಿಲ್ಲ, ಸುಮ್ಮನೆ ಒಂದು ಸ್ವಲ್ಪ ಸ್ವಲ್ಪ ದಿನ.
ಹಾಂ, ಮಾಡಂಗಿಲ್ಲ. ಸ್ವಲ್ಪ ಸ್ವಲ್ಪ ದಿವಸ ಒಂದು ಹದಿನೈದು ದಿವಸ ಆದಮೇಲೆ ಹದಿನೈದು ಹದಿನೈದು ದಿವಸ ಮೇಲೆ ಒಂದೊಂದು ಅವರ್ ಅರ್ಧ ಅವರ್ ಹಾಕೊಂಡ್ರೆ ಸಾಕು.
ಹಾಂ, ಸಾಕು. ಸೊ ಇಷ್ಟು ಮೇಂಟೈನ್ ಬೇರ್ ಬಿಡೋವರೆಗೂ ಕಡಿಮೆನೇ ಕೊಡ್ಬೇಕು ನೀರು.
ಬೇರು ಹ್ಞೂ ಬೇರು ಬಿಡೋವರೆಗೂ ಕಡಿಮೆ ಬಿಡಬೇಕು.
ಹ್ಞೂ.
ಕಾಂಡ ಅಷ್ಟು ಇದು ಇರ್ತದಲ್ಲ, ಅಷ್ಟು ದಪ್ಪ ಬರೋವರೆಗೂ ಆ ಥರ ಬಿಡಬೇಕು.
ಹಾಂ ಹಾಂ. ಸರಿ ಅಣ್ಣ, ಈಗ ಟೊಮೊಟೊ ತಗೊಂಡ್ರೆ ನೀವು ಸುಮಾರು ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ದೀರಣ್ಣ ಬೆಳೆ?
ಸುಮಾರು ಸಹ ನಾವು ಒಂದು ಇಪ್ಪ ಹದಿನೈದು ಇಪ್ಪತ್ತು ವರ್ಷಕ್ಕೆ ಮಾಡ್ತಾಯಿದ್ದೀರಿ.
ಹದಿನೈದು ಇಪ್ಪತ್ತು ವರ್ಷದಿಂದ. ಈಗ ಬಂದು ತಳಿ ಬಂದು ಮೊದಲೆಲ್ಲ ಈ ಬಾಹು ಇರಲಿಲ್ಲ, ಈ ಫಸ್ಟ್ ಟೈಮ್ ಮಾಡ್ತಾ ಇರೋದು ನೀವು ಅಣ್ಣ?
ಬಾ ಫಸ್ಟ್ ಟೈಮ್ ಮಾಡ್ತಾ ಇರೋದು.
ಹೆಂಗೆ ರೆಕಮೆಂಡೇಶನ್ ಹೆಂಗೆ ಅಂತ ಯಾರು ಹೇಳಿದ್ರು ಇದು ಚೆನ್ನಾಗಿದೆ ಹಂಗೆ?
ಇವರು ನಮ್ಮ ಒಬ್ಬರು ಬೆಳೆದಿದ್ರು, ಅವರು ರೆಕಮೆಂಡ್ ನಮ್ಮ ಛತ್ರಕೋಡಹಳ್ಳಿ ನಮ್ಮ ಮಗನೇ ಆಗಬೇಕು, ಅವರು ಬೆಳೆದಿದ್ರು, ಅದರ ಅವರ ಇಡಮಿಕ ಹಾಕಿದ್ರಿ.
ಹ್ಞೂ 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 ಹ್ಞೂ. ಹೆಂಗಂತ ಬೆಳೆ ಚೆನ್ನಾಗಾಗಿತ್ತ ಅಣ್ಣ?
ಹ್ಞೂ, ಚೆನ್ನಾಗಿ ಬೆಳಗ ಆಗಿತ್ತಂತೆ.
ಓಕೆ. ಇವಾಗ ಅವ್ರ ರೆಫರೆನ್ಸ್ ತಗೊಂಡು ನೀವು ಬಾಹು ಸೆಲೆಕ್ಟ್ ಮಾಡಿದ್ರೆ, ಇದು ಹಿಂದೆ ಎಲ್ಲ ಯಾವ ರೀತಿ ಬೆಳೆ, ಯಾವ ತಳಿ ಬೆಳೀತಾ ಇದ್ರಿ?
ಹ್ಞೂ, ಸಾಹು ಬೆಳೀತಾಯಿದ್ರಿ.
ಹಾಂ,
ಅದು ಅದಕ್ಕೆ ಮೊದಲು ಅದು six six two four two Abhinav first ಸ್ಟಾರ್ಟಿಂಗ್ನಾಗ ಸ್ಟಾರ್ಟಿಂಗ್ನಾಗ ಬಂದಾಗ ಅಭಿನವ, ಈ ಇನ್ನೊಂದು ಈ
six two four two. ಹಾಂ. ಹ್ಞೂ
ಅವಾಗ ಒಳ್ಳೆ ಹೆಸರು ಅಭಿ ಅಭಿನವ್ ಅಂದ್ರೆ
ಅಭಿನವ ಅವು
ಹ್ಞೂ
ಮಾರ್ಕೆಟಲ್ಲಿ.
ಎಲ್ಲ ಇತ್ತು ಇತ್ತು
ಹಾಂ
ಹ್ಞೂ.
ಸಾಹು ಇವೆಲ್ಲ ಬೆಳೆದಿದ್ವಿ. ನಾಟಿನಾಗ ಸಿಕ್ಸ್ ಒನ್ ಫೋರ್ ಟು ಅವು ಇತ್ತು, ಅವು ಎಲ್ಲ ಬೆಳೆದಿದ್ರಿ.
ಹಾಂ ಹಾಂ.
ಸರ್, ನಿಮ್ಮ ಅನುಭವದಲ್ಲಿ ಟೊಮೊಟೊ ಸಸಿ ನಾಟಿ ಮಾಡ್ಬೇಕಂದ್ರೆ ಟೊಮೊಟೊ ನಾರಿಗೆ ಎಷ್ಟು ವಯಸ್ಸಾಗಿದ್ರೆ ಬೆಟ್ರು?
ಹಾಂ,
ಬಲ್ತಿರ್ಬೇಕಾ, ಎಳೆ ಗಿಡ ಆಗಿರ್ಬೇಕಾ?
ಈ ಸಮ್ಮರ್ ನಮಗಲ್ಲೇ ಕನಿಷ್ಠ ಏನಿಲ್ಲ ಅಂತಂದ್ರೆ ನನ್ನ ಅನುಭವ ಇಲ್ಲ ಅಂತಂದ್ರೆ ಇಪ್ಪತ್ತೈದು ದಿವ್ಸನಿಗೆ ಆ ಕಡೆ ಹಾಕಿರ್ಬೇಕು.
ಇಪ್ಪತ್ತು ದಿವಸದ ಒಳಗಡೆ
ಇಪ್ಪತ್ತು
ಜಾಸ್ತಿ ಎಳೆ ಸಸಿ ಹಾಕಬಾರ್ದು,
ಮೇಲ್ಗಡೆ ಇರ್ಬೇಕು.
ಎಳೆ ಎಳೆ ಸಸಿ ಅಂತಂತಂದ್ರು ಆಗೋದಿಲ್ಲ ಅನ್ನಲ್ಲ,
ಬಿಸಿಗೆ
ಬಿಸಿಗೆ.
ಬಿಸಿಗೆ ಹೋಗ್ಬಿಡ್ತದೆ.
ಹೋಗ್ಬಿಡ್ತದೆ. ಹ್ಞೂ
ಅದೇ ಮಳೆ ಸಮ್ಮರ್ ಮಗನೆಲ್ಲ ಹದಿನೆಂಟು ದಿನದ ಹತ್ತೊಂಬತ್ತು ದಿನದ ಹದಿನೈದು ದಿವಸ ನಾರು ಡಿಮ್ಯಾಂಡ್ ಆದ್ರೆ ತಂದು ಅಂತಾರೆ, ಏನೋ ಅವಶ್ಯಕತೆ ಇಲ್ಲ, ಬಿಸಿ ಇಲ್ಲ ಏನಿಲ್ಲ, ಪೇಪರ್ ಸೆಂಟ್ರದಾಗ ತಗೊಂಡ್ರೆ ಅದು ಏನು ತೊಂದರೆ ಇರಲ್ಲ, ಹಂಗೆ ಜುಮ್
ಹ್ಞೂ
ಹಾಂ
ಅಂತ ಬರ್ತದೆ. ಈಗಲಂತೂ ಇಪ್ಪತ್ತೈದು ದಿವ್ಸನಿಂದ ಮೇಲೆ ಉಣಿದ್ರೆ ಅಂತಂದ್ರೆ ಆತದೆ.
ಹ್ಞೂ ಹ್ಞೂ.
ಸ್ವಲ್ಪ ಲೇಟ್ ಆದ್ರೂ ಬೆಳವಣಿಗೆರಷ್ಟು ಲೇಟ್ ಆದ್ರೂ ಕೂಡ ಗಿಡ ಸಾಯಲ್ಲ, ಪ್ರತಿಫಲಾಂಶ ಸಿಕ್ಕ ಸಿಕ್ಕೇ ಸಿಗ್ತದೆ.
ಹೈಟ್ ಇರಬೇಕು ಗಿಡ.
ಹೈಟ್ ಇರಬೇಕು.
ಸ್ನೇಹಿತರೆ ಗಮನಿಸಿದ್ರಲ್ಲ, ಒಟ್ಟಾರೆ ಒಂದು ಸ್ಟಾರ್ಟಿಂಗಲ್ಲಿ ಮಾಡೋವಾಗ ಏನೆಲ್ಲ ಒಂದು ಜಾಗ್ರತೆಗಳನ್ನ ವಹಿಸಬೇಕು, ಸೊ ಎಷ್ಟು ದಿನದ ಸಸಿ ತಗೊಂಬರ್ಬೇಕು ಅಂತ. ಸುಮಾರು ಜನ ಏನು ಮಾಡ್ತಾರೆ, ಈ ಕಡೆ ತುಂಬ ಎಳೆದನ್ನ ನಾಟಿ ಮಾಡ್ಬಿಡ್ತಾರೆ, ಕೆಲವೊಬ್ರು ತುಂಬ ಬೇರ್ ಬಂದಿರೋನ್ನ ನಾಟಿ ಮಾಡ್ತಾರೆ. ಸೊ ಇವೆರಡಕ್ಕೂ ಸೆಂಟ್ರಲ್ಲಿ ಇರುವಂಥ ಒಂದು ಸರಿಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದರಿಂದ ಮೂವತ್ತು ದಿನ ಮೂವತ್ತೈದು ದಿನದ ಒಳಗಡೆ ಇರುವಂಥ ಸಸಿಗಳನ್ನ ಚೂಸ್ ಮಾಡ್ಕೊಳ್ಳೋದು ತುಂಬಾನೇ ಉತ್ತಮ ಅಂತ ರೈತರು ಸಲಹೆ ಕೊಟ್ಟಿದ್ದಾರೆ.
ಸರ್ ಆಮೇಲೆ ಇನ್ನೊಂದು, ಈ ಬೆಡ್ಗಳು ನೋಡೋದಕ್ಕೆ ಚಿಕ್ಕದಾಗಿ ಕಾಣಿಸ್ತಾ ಇದೆಯಲ್ಲ, ಹಾಕಿರೋ ಸೈಜು ಯಾವ್ದು ಸರ್? ಮಲ್ಚಿಂಗ್ ಪೇಪರ್ದು ಇದು ನಾಲ್ಕು ಅಡಿದಲ್ಲ ಅನ್ಕೊಂತಾರೆ, ಮೂರು ಅಡಿ ಕಡಿಮೆ ಬೆಡ್ ಇದು ಸೈಜ್.
ಸರ್ ನಾವು ಮೂರು ಅಡಿದು ಹಾಕಿದ್ವಿ ಸರ್, ಮೂರು ಅಡಿ ಕಡಿಮೆ ಸೈಜು
ಹಾಂ, ಇದೇ ಸಾಕು ಅನ್ಸುತ್ತಾ ಇದಕ್ಕೆ? ಅಂದರೆ ನಾಲ್ಕು ಅಡಿಗೆ ಹಾಕಿ ನಾವು ಒಂದು ನಾಲ್ಕು ಕಾಲ್ದ ಅಡಿ ಏನೋ ಹಾಕ್ತಾರೆ.
ಅದು ಸರ್. ಇವಾಗ ಕೆಲವ್ರು ಏನು ಮಾಡ್ತಾರೆ ಅಂತಂದ್ರೆ, ನಾವು ಟೊಮಾಟೊ ಕಿತ್ತು ಬಿಟ್ಟು ಬೀನ್ಸ್ ಉಣ್ತೀರಿ, ಅದರಲ್ಲೇ ಹೀರೆ ಗಿಡ ಉಣ್ತೀರಿ,
ಹ್ಮ್
ಹಾಂ
ನೆಕ್ಸ್ಟ್ ಬೆಳೆ ಅಂತ ನಾವು ಮಾಡೋದು ಮಾಡ್ತಾರೆ. ಬೆಡ್ ದಪ್ಪದಾಗಿರ್ಲಿ ಎಲ್ಲ ಅಂತ ಹೇಳ್ಬಿಟ್ಟು ಮಾಡೋದ ಅವರು ಮುಂದಿನ ಬ್ಯಾಂಡ್ ಪಿಟ್ ಮಾಡ್ತಾರೆ.
ಹಾಂ, ಆ ರೀತಿ.
ಹ್ಮ್
ನಮ್ದಿಲ್ಲೆಲ್ಲ ಈ ನೆಕ್ಸ್ಟ್ ಬೆಳೆದ ಆಯ್ತು ಅಂತ ಕಿತ್ತು ಬಿಟ್ಟು ತಿರ್ಗಾ ಉಳುಮೆ ಮಾಡಿ
ಹಾಂ,
ಹ್ಮ್
ನಾವು ಇದು ಮಾಡೋದು. ಅದ್ರನಿಕ ಈ ಎರಡನೇ ಬೆಳೆಗೆ ಇಟ್ಕೊಳಲ್ಲ,
ಎರಡನೇ ಎರಡನೇ ಬೆಳೆಗೆ ಇಟ್ಕೊಳ್ಳಲ್ಲ ನೀವು ಬೆಡ್. ಓಕೆ ಓಕೆ, ಆ ಥರ ಇದ್ರೆ ಮೂರು ಅಡಿದೆ ಸಾಕು ಬಿಡಿ.
ಮೂರು ಅಡಿದೆ ಸಾಕಲ್ಲ ಅಂತ. ಕೆಲವ್ರು ಏನು ಮಾಡ್ತಾರೆ, ಇದು ದಪ್ಪ ಬೆಡ್ ಹೊಡ್ಸಿಬಿಟ್ಟು ಒಂದು ವರ್ಷ ಎರಡು ವರ್ಷ ಆದ್ರ ಮೇಲೆ ಗೀಸಿಬಿಟ್ಟು ಗೊಬ್ಬರ ಕೊಟ್ಬಿಟ್ಟು ಕೆಮಿಕಲ್ ಕೊಟ್ಬಿಟ್ಟು ಬೆಳೆ ಬೆಳಿತಾರೆ.
ಹೌದು. ಹಾಂ
ನಾವು ಇದ್ರಲ್ಲೆಲ್ಲ ಒಂದು ವರ್ಷನೇ ಈ ಬೆಳೆನೇನೆ
ಹಾಂ ಓಕೆ ಓಕೆ.
ಹಾಂ
ಕಿತ್ತುಬಿಟ್ಟು ಎತ್ಬಿಟ್ಟು ತಿರ್ಗಾ ಉಳುಮೆ ಮಾಡಿ
ಹಾಂ
ಹಾಂ
ಮಾಡೋದು. ಅದ್ರನ್ಕ ಅದ ಐಟಮ್ ನಿಂಕ ಅದ್ರೂ ಬೆಡ್ ಓವರ್ ಆದ್ರೂ ನೀರಾಂಶ ಈ ಬೇಸಿಗೆನಾಗ ಜಾಸ್ತಿ ಬೇಕು.
ಹ್ಮ್
ನಾಲ್ಕು ಅಡಿ ಹೈಟ್, ಒಂದೂವರೆ ಅಡಿ ಇಷ್ಟೆಲ್ಲ ಟ್ಯಾಕ್ಟ್ರಲ್ಲಿ ಬಾಶ್ ಬರ್ತದೆ, ಈ ಮಣ್ಣೆಲ್ಲ ಬಾಶ್ ಬರ್ತದೆ, ಹೆಚ್ಚು ಕಮ್ಮಿ ಒಂದೂವರೆ ಅಡಿ ಹೈಟೇ ಬರ್ತದೆ.
ಹ್ಮ್ ಹ್ಮ್
ಬೆಡ್ಡುನು ಎರಡು ಅಡಿ ಬರ್ತದೆ. ಈಗ ನಾನು ಚಿಕ್ಕ ಟ್ಯಾಕ್ಟ್ರಿಗೆ ಹೊಡ್ಸಿರೋದು ನಂಗೆ ಸಾಕು ಅಷ್ಟೆಲ್ಲ ತಲ್ಬಿಟ್ಟು ನೀರಾಂಶನೂ ಕಡಿಮೆ ಇರ್ತದೆ.
ಸರ್ ಆಮೇಲೆ ಈ ಬೇಸಿಕ್ ಇನ್ವೆಸ್ಟ್ಮೆಂಟ್, ಈಗ ನೀವು ಮಲ್ಚಿಂಗ್ ಪೇಪರ್ ಹಾಕಿ ಗೊಬ್ಬರಗಳು ಹಾಕಿ ಗಿಡ ನಾಟಿ ಮಾಡಿ ಅಂದಾಜು ಎಷ್ಟು ಖರ್ಚು ಬಂದಿರ್ಬೋದು ಸರ್ ಒಂದು ಎಕರೆ?
ಯಾಕಂದ್ರೆ ಒಂದು ಎಕರೆ ಬೆಲೆಯಲ್ಲಿ ಇವಾಗ ನೀವು ತಿಪ್ಪೆ ಗೊಬ್ಬರ ಅದು ಈಗ ಈ ಮೆಂಚಿಂಗ್ ಪೇಪರು ಇದು ಅಂತಂದ್ರೆ ಐವತ್ತು ಸಾವಿರ ಬರೇ ಬರ್ತದೆ ಸರ್. ಒಳ್ಳೆ ಅಂತ ಇದುವರೆಗೆ ಹ್ಞೂ ಐವತ್ತು ಸಾವಿರ ಬರ್ತದೆ.
ಇದುವರೆಗೆ ಬೇಸಿಕ್ ಇನ್ವೆಸ್ಟ್ಮೆಂಟ್ ಅಷ್ಟೇ. ಹಾಂ, ಇಲ್ಲಿಂದ ಆಚೆ ನಾವು ಗೊಬ್ಬರಗಳು, ಔಷಧಿಗಳು, ಆಳುಗಳು ಎಲ್ಲ ವಿಪರೀತ ಹಿಡಿ
ಅದೆಲ್ಲ ಇನ್ವಿಟೇಷನ್ ಕಾಯ್ಕಿಲ್ಲ ಅಷ್ಟೊತ್ಕ ಒಂದು ಒಂದು ಚಿಲ್ಲರೆ ಬರ್ತದೆ ಒಂದು ಎಕರೆ ಮೇಲೆ ಬ ಬರ ಆಗುತ್ತೆ.
ಒಂದು ಎಕರೆ ಮೇಲೆ ಒಂದೂವರೆ ಲಕ್ಷ ಹೆಚ್ಚು ಕಡಿಮೆ ಆಗುತ್ತೆ.
ಇಲ್ಲ, ಕಡ್ಡಿ ಕಡ್ಡಿಗಳೆಲ್ಲ ಹೊಸ್ದಾಕ್ಬೇಕಾದ್ರೆ ಮುಟ್ಕೋತದೆ ಒಂದೂವರೆ.
ಅಂದರೆ ಒಂದೂವರೆ ಮೇಲೆ ಮಿಟ್ಕೊಂತದೆ.
ಈಗ ಒಂದು ಕಡ್ಡಿ ಹತ್ತಿರ ನಲ್ವತ್ತು ರೂಪಾಯಿ ಇದೆ ಅಂತ,
ನಲ್ವತ್ತು ರೂಪಾಯಿ ಇದೆ ಸರ್ ಈಗ ಕಡ್ಡಿನೇ
ಈಗ ಒಂದ್ ಎಕರೆ ಒಂದ್ ಎಕರೆಗೆ ಎಷ್ಟು ಕಡ್ಡಿ ಹಾಕ್ತೀರಣ್ಣ?
ಸರ್. ನಾವು ನಾವು ಮೂ ಎರಡೂವರೆ ಸಾವಿರ ಕಡ್ಡಿ ಹಾಕ್ತೀವಿ, ಎರಡೂವರೆನಕ ಮೂರು ಸಾವಿರ ಕಡ್ಡಿ.
ಎರಡೂವರೆ ಸಾವಿರ ಕಡ್ಡಿ, ಒಂದ್ ಲಕ್ಷ ಆಗೋಯ್ತು.
ಅದನ್ನೇ ಒಂದು ಲಕ್ಷ ಆಗೋಗುತ್ತಲ್ಲ ಎಕ್ಸಾಕ್ಟ್ ಆಗಿ.
ಹ್ಞೂ ಎಕ್ಸಾಕ್ಟ್ ಎಲ್ಲ ಹೊಸ ಪ್ರಥಮವಾಗಿ ಮಾಡ್ಬೇಕಂತಂದ್ರೆ ಎರಡು ಲಕ್ಷ ಎರಡು ಕಾಲು ಲಕ್ಷ ಬೇಕು.
ಹ್ಮ್ ಹ್ಮ್
ಎಲ್ಲ ಹುಟ್ಟಿ ಕಡ್ಡಿ ತಾಗ್ನಿಕ ಎಲ್ಲ ಈಗ ಎಲ್ಲ ಹುಟ್ಟಿ ಮಾಡ್ಬೇಕಂತಂದ್ರೆ.
ಹಾ
ಏನಂದ್ರೆ ನಮ್ದು ಹಳೆ ಕಡ್ಡಿ ಐತೆ, ಹೋದ ವರ್ಷ ನಾನು ತಗೊಂಡಿದ್ದು ಇಪ್ಪತ್ತು ರೂಪಾಯಿ ಹಿಂಗೆ ಒಂದೂವರೆ ಸಾವಿರ ಎರಡು ಸಾವಿರ ಕಡ್ಡಿ ತಗೊಂಡಿದ್ದೆ ಐತೆ. ಎರಡೂವರೆ ಸಾವಿರ ಏನಕ್ಕೆ ಸ್ವಲ್ಪ ನಾನು ದೂರ ಕಡ್ಡಿ ಸ್ಟ್ರಾಂಗ್ ಇರೋದಕ್ಕೆ ಕಡ್ಡಿ ಸಹ ಶಾರ್ಟೇಜ್ ಬರ್ಬೋದು ಅಂತ ಅಂದ್ಬಿಟ್ಟು ಐದು ನಾಲ್ಕು ಅಡಿಗೆ ಹಾಕ್ತಾ ಇದ್ದೆ ನಾನು, ಆರು ಅಡಿಗೆ ಹಾಕ್ತಾ ಇದ್ದೀನಿ
ಹ್ಮ್ ಹ್ಮ್
ಗಿಡದ ಒಂದು ಆರು ಅಡಿಗೆ ಒಂದು ಕಡ್ಡಿ
ಕಡ್ಡಿ ಹಾಕ್ತಾ ಇದ್ದೀನಿ.
ಹ್ಮ್
ಕಡ್ಡಿ ಉಳಿತಾಯ ಮಾಡೋದಕ್ಕೋಸ್ಕರ
ಕಡ್ಡಿ ಕಡ್ಡಿ ಉಳಿತಾಯ ಮಾಡೋದ್ರಿಂದ ಬಂದ್ಬಿಟ್ಟು ಏನು ಅಂತಂದ್ರೆ ನಾನು ಕಡ್ಡಿ ಉಳಿತಾಯ ಮಾಡಿಬಿಟ್ಟು ಅಂತಂದ್ರೆ ಇಲ್ಲ ಕ ವೈರೇಳನ ಡಬಲ್ ಕಡ್ಡಿ ಹಾಕ್ತಾ ಇದೀನಿ, ಕತ್ರಿ ಹಾಕ್ತಾ ಇದೀರಿ.
ಸಿಂಗಲ್ ಕಡ್ಡಿ ಹಾಕ್ತಿದ್ರೆ ಡಬಲ್ ಕಡ್ಡಿ ಹಾಕ್ತಾರೆ, ಡಬಲ್ ಕತ್ರಿ ಹಾಕ್ತಿದ್ರು ಹಂಗಿದ್ರೆ
ಹಂಗಿದ್ರೆ ಕತ್ರಿ ಹಾಕ್ಬಿಟ್ಟು ಡ ತಂಗೂಸೆಲ್ಲ ಎಳೆ ಎಳಿತಾರೆ. ನಾನು ವೈರೇಳನ ಅಷ್ಟು ಟೈಟ್ ಬರಲಿ ಈ ಕಡೆ ಆ ಕಡೆ ಬಾಡ್ರ್ ಎಳೆದ್ಬಿಟ್ಟು ಸಪೋರ್ಟ್ ಕೊಡೋಣ ಅಂತ ಅಂದ್ಬಿಟ್ಟು ಕಡ್ಡಿ ಅಷ್ಟು ಉಳಿತಾಯ
ಹ್ಮ್
ಅಂದರೆ ಟೊಮೊಟೊ ಕೃಷಿ ಅಂದ್ರೇನು ಒಂಥರ ಈಗ ಖರ್ಚು ಹೆಚ್ಚಾಗಿ ಮಾಡ್ಬೇಕಾಗುತ್ತೆ.
ಅಂದ್ರೆ ಬರ್ತದೆ. ಪ್ರತಿಯೊಂದು ಅಂದ್ರೆ ಅಂದ್ರೆ ರೈತರು ಮನ್ಯಾಗ ಯಾರನ್ನ ಇದ್ರ ಅಂತಂದ್ರೆ ಇವಾಗೆಲ್ಲ ಹೇಳ್ಬೇಕಂದ್ರೆ ಇದು ನಾವಿಬ್ರ ಮೂವರು ಹಾಕ್ಯಂಡ್ರೆ ಒಂದ್ ದಿವಸ ನಾನು ನಮ್ಮ ಮಿಸ್ಸಸ್ ಇಬ್ರಲ್ಲಿ ಪೇಪರ್ ಹಾಕಿದ್ರೆ
ಹ್ಮ್
ಹೌದಾ?
ಆಮ್ಯಾಕ ಒಂದ್ ಜೊತೆ ಕೆಡ್ ಹಾಕೊಂಡು
ಮನೆಯವರೇ ಪೇಪರ್ ಹಾಕೋದು
ಹ್ಮ್
ಹಾಕೊಂಡು ಅದ್ರನಿಕ ಗೊಬ್ಬರ ತಾಗ್ನಿಕ್ಕೂ ಅಷ್ಟೇ. ಇದುವರೆಗೂ ನಾ ಸ್ವಂತ ಕೆಲಸ ಅಂತಂದ್ರೆ ಟ್ಯಾಕ್ಟ್ರಿ ಬಾಡಿಗೆ ಕೆಲಸ ಅಂತಂದ್ರೆ ಟ್ಯಾಕ್ಟ್ರಿ ಅವ್ರಿಗೆ ಕಾಸು ಕೊಟ್ಟಿರೋದು.
ಅದ್ಭುತ ಸರ್. ಈಗ ಬರೀ ನಿಮ್ಮ ನೀವು ನಿಮ್ಮ ಮಿಸ್ಸಸ್ ಇಬ್ಬರೇನೆ ಹಾಕೊಂಬಿಟ್ರಿ ಪೇಪರ್ ಎಲ್ಲಾನ.
ಮಿಸಸ್ಸೆ ಹ್ಞೂ ಎರಡು ದಿವ್ಸಕ್ಕೆ ಹಾಕ್ಯಂಡ್ರಿ.
ಹೆಗ್ಗೂಟಗಳು ನೀವೇ ಹಾಕೊಂಬಿಟ್ರಿ.
ಹ್ಞೂ ಇವತ್ತು ನಾನು ಇಲ್ಲೇ ಹೋಗಿದ್ನೆ, ಇವತ್ತು ಅದೇ ಬೇರೆ ಕಡೆ ತೋಟ ಇದು ಮಾಡಲ್ಲ ಅಂತ ಹೇಳ್ತಾರಲ್ಲ, ಅಲ್ಲಿ ಹೋಗಲ್ಲ ಅಂದ್ರೆ ಇವಾಗ ಹೆಚ್ಚು ಕಮ್ಮಿ ಇಲ್ಲಿ ಗಂಟ ಆಗ್ಬಿಡೀರಿ. ಅಂದ್ರೆ ಬಿಸ್ಲಾಗ ಬೆಳಗ್ಗೆ ಹತ್ತು ಹನ್ನೊಂದು ಗಂಟೆ ಗಂಟ ಹಾಕ್ತೀರಿ. ಇನ್ನ ಒಂದೇ ದಿವಸ ಹಾಕ್ಬೇಕಂದ್ರೆ ಇನ್ನೂ ಟೈಮ್ ಕಡ್ಡಿ ಅಂಬು ಕಟ್ಟಕ್ಕೆ ದಿನ ಹೋಗ್ಬೇಕು. ಕಡ್ಡಿ ಅಂಬು ಕಟ್ಟಷ್ಟು ಸ್ಟೇಜ್ ಬರೋಷ್ಟೊತ್ತಿಗೆ ಹಾಕ್ಕೊಂಬಿಡೋಣ ಅಂತ ಶುರು ಮಾಡಿದ್ವಿ
ನೋಡಲ್ಲ ವೀಕ್ಷಕರ, ಇಲ್ಲಿ ಗಮನಿಸ್ಬೋದು. ಮೈನ್ ಪಾಯಿಂಟ್ ಅಂದ್ರೆ ಕೃಷಿನಲ್ಲಿ ಖರ್ಚು ಉಳಿತಾಯ ಮಾಡೋದಕ್ಕೋಸ್ಕರ ಯಾವ ತರ ರೈತರು ಕಷ್ಟಪಡ್ತಾರೆ ಅಂತ. ಇದು ಖರ್ಚು ಸಣ್ಣ ಸಣ್ಣದಾಗಿ ಕಾಣಿಸ್ಬೋದು, ಅದು ಲಾಸ್ಟ್ ಟೋಟಲ್ ಬಜೆಟ್ ಅಲ್ಲಿ ಇದು ದೊಡ್ಡ ಅಮೌಂಟೇ ಉಳಿದಿರುತ್ತೆ ಅಲ್ವಾ ಸರ್? ಈಗ ಒಂದು ಆಳಿಗೆ ಎಷ್ಟು ಕೊಡ್ತೀರಾ ನೀವು?
ಸರ್. ಎಂಟುನೂರು ರೂಪಾಯಿ ಕೂಲಿ ಒಂದಾಳು ಗಂಡಾಳಿಗೆ ಎಂಟುನೂರು ರೂಪಾಯಿ ಕೂಲಿ.
ಒಂದು ಆಳಿಗೆ. ಈ ಇಬ್ರು ಮಾಡ್ಕೊಂಡ್ರೆ ಅದೇ ಒಂದೂವರೆ ಸಾವಿರ ನಿಮ್ಗೆ ಉಳಿತಾಯ ಆಗುತ್ತೆ.
ಮತ್ತೆ
ಅದು ಅಲ್ಲೇ ಅವ್ರು ಆಳುಗಳು ಮಾಡಿದ್ರು ನಿಮ್ಮಷ್ಟು ಕ್ಲಿಯರ್ ಕೆಲಸ ಮಾಡೋಕ್ಕಾಗಲ್ಲ.
ಕ್ಲಿಯರ್ ಮಾಡಲ್ಲ ಅಲ್ಲ, ಅವ್ರನ್ನ ಸಾಕೋದು ಅವರು ಇದು ಅದು ಆಗಲ್ಲ ಅನ್ನಲ್ಲ.
ಸರಿ ಸರ್, ಈಗ ನಮಗೆ ಬೇಸಿಕ್ ಇನ್ಫಾರ್ಮೇಷನ್ ಟೊಮೊಟೊ ಬಗ್ಗೆ, ಕೃಷಿ ಬಗ್ಗೆ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ಯಾಕೆಂದರೆ ಒಂದು ಬೆಳೆ ಮಾಡಬೇಕಂದ್ರೆ ಇದಕ್ಕೆ ಮಣ್ಣು ಸಾಯಿಲ್ ಪ್ರಿಪ್ರೇಷನ್ನು ಮತ್ತು ಬೆಡ್ ಪ್ರಿಪ್ರೇಷನ್, ನೀವು ಹೇಳಿದ್ರೆ ಸಗಣಿನ ಒಂದು ಡ್ರೆಂಚ್ ಮಾಡಿದ್ವಿ ಅಂತ, ಇದು ಒಳ್ಳೆ ಇನ್ಫಾರ್ಮೇಷನ್ನೇ ನಮ್ಮ ಕೃಷಿಕರಿಗೆ. ಇನ್ನಷ್ಟು ಮಾಹಿತಿಗಳು ತಿಳಿಸ್ಕೊಡಿ ನಮ್ಮ ಮುಂದಿನ ಭಾಗದಲ್ಲಿ, ಅಂದರೆ ಕಂಟಿನ್ಯೂ ಬರ್ತಾ ಇರ್ತೀವಿ. ಬೇಸಿಕ್ ಇನ್ಫಾರ್ಮೇಷನ್ ತಿಳಿಸ್ಕೊಟ್ಟಿದ್ದಕ್ಕೆ ನಮ್ಮ ಕಡೆಯಿಂದ, ನಮ್ಮ ವೀಕ್ಷಕರಿಂದ ನಿಮಗೆ ಧನ್ಯವಾದಗಳು ಸರ್. ನಮಸ್ಕಾರ.
Thank you sir.
ಸಾಕಾಗುತ್ತೆ, ಇನ್ನೊಂದು ಕೇಳಿ.
ಬೇಸಿಕ್ ಇವಾಗ.